ಎಲ್ಲರಿಗೂ ನಮಸ್ಕಾರ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಮತ್ತೊಮ್ಮೆ ಸ್ವಾಗತ. ಇವತ್ತು ನಾನು ನಿಮಗೆಲ್ಲ ಒಂದು ಶ್ಲೋಕವನ್ನು ಹೇಳ್ಕೊಡ್ತಾ ಇದ್ದೀನಿ. ಅದು ಯಾವ ಶ್ಲೋಕವೆಂದರೆ ದುಃಖಹರಣ ಶ್ಲೋಕ ಅಂತ. ಅಂದರೆ ನಿಮ್ಮ ಜೀವನದಲ್ಲಿ ನೀವು ತುಂಬ ದುಃಖದಲ್ಲಿದ್ದೀರಾ, ತುಂಬ ಕಷ್ಟದಲ್ಲಿದ್ದೀರಾ, ಅಂದುಕೊಂಡಿರುವ ಕೆಲಸ ಆಗ್ತಾ ಇಲ್ಲ, ತುಂಬ ನೋವು ಉಂಟುಗಳಾಗ್ತಾ ಇದೆ ಅಂತ ಕೊರಗ್ತಾ ಇದ್ದರೆ ಅಂಥವರಿಗೆ ಇಲ್ಲೊಂದು ಪರಿಹಾರದ ರೀತಿಯಲ್ಲಿ ಒಂದು ರಾಘವೇಂದ್ರ ಸ್ವಾಮಿಗಳ ದುಃಖ ಹರಣ ಸ್ತೋತ್ರವನ್ನು ನಾನು ನಿಮಗೆಲ್ಲ ಹೇಳಿಕೊಡ್ತಾ ಇದ್ದೀನಿ. ಈ ಶ್ಲೋಕವನ್ನು ಹೇಳೋದ್ರಿಂದ ನಿಮ್ಮ ಎಲ್ಲ ದುಃಖವೂ ಕೂಡ ದೂರ ಆಗುತ್ತೆ, ನಿಮ್ಮ ಕಷ್ಟವೂ ದೂರ ಆಗುತ್ತೆ, ನಿಮಗೆ ಒಳ್ಳೆಯ ಜೀವನವನ್ನು ನಡೆಸಿಕೊಡಲಿಕ್ಕೆ ಶ್ರೀ ರಾಘವೇಂದ್ರ ಸ್ವಾಮಿಗಳು ಆಶೀರ್ವಾದವನ್ನು ಮಾಡ್ತಾರೆ. ಅಂತಹ ಒಳ್ಳೆಯ ಶಕ್ತಿ ಇರುವಂತಹ ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರವನ್ನು ಹೇಳಿಕೊಡ್ತಿದ್ದೀನಿ. ವೀಕ್ಷಕರೇ ನೋಡಿ, ಹೆಸರಿನಲ್ಲಿ ಇದೆ ದುಃಖಹರಣ ಸ್ತೋತ್ರ, ಅಂದರೆ ನಿಮ್ಮ ದುಃಖವನ್ನೆಲ್ಲ ದೂರ ಮಾಡುವಂತಹ ಸ್ತೋತ್ರ. ನಿಮಗೆ ಅದೆಂತಹದೇ ಕಷ್ಟ ಇರಲಿ, ಅದೆಂತಹದೇ ನೋವು, ಅದೆಂತಹದೇ ದುಃಖವಿರಲಿ, ಅದಕ್ಕೆಲ್ಲ ಒಂದೇ ಹೆಸರನ್ನು ನೀವು ಹೇಳಿ ಅದೆಲ್ಲವೂ ನಿಮ್ಮ ಪರಿಹಾರ ಆಗುತ್ತೆ. ಅದು ಯಾವುದೆಂದರೆ, ಆ ಹೆಸರು ಯಾವುದೆಂದರೆ ಒಂದು ರಾಯರಿದ್ದಾರೆ ಅನ್ನುವ ನಂಬಿಕೆ ನಿಮ್ಮಲ್ಲಿ ಇರಲಿ ಸಾಕು ಅಷ್ಟೇ. ರಾಯರಿದ್ದಾರೆ ಅಂತ ನೀವು ಹೇಳಿದ್ರೆ ಸಾಕು, ನಿಮ್ಮ ಸಕಲ ಕಷ್ಟ, ಸಕಲ ದುಃಖ, ಅಂದರೆ ಎಷ್ಟೇ ದುಃಖ ಇರಲಿ, ಎಷ್ಟೇ ಕಷ್ಟ ಇರಲಿ, ಅದೆಲ್ಲವೂ ಕೂಡ ದೂರ ಆಗುತ್ತೆ. ರಾಯರಿದ್ದಾರೆ ಅನ್ನುವಂತಹ ಈ ಒಂದು ಮಾತು ನಿಮಗೆ ಆನೆ ಬಲದಷ್ಟು ಶಕ್ತಿಯನ್ನು ನೀಡುತ್ತೆ. ಬೇಕಿದ್ರೆ ನೀವು ಅಂದು ನೋಡಿ, ನಿಮಗೆ ಅನುಭವ, ಸ್ವಂತ ಅನುಭವ ಆಗುತ್ತೆ. ಎಷ್ಟೊಂದು ಶಕ್ತಿ ಇದೆ ರಾಯರ ಹೆಸರಲ್ಲಿ. ರಾಯರಿದ್ದಾರೆ ಅನ್ನೋ ಮಾತೇ ಸಾಕು, ನಿಮ್ಮ ಎಲ್ಲ ಸಕಲ ಕಷ್ಟ, ಸಕಲ ದುಃಖವು ಎಲ್ಲವೂ ದೂರ ಆಗುತ್ತೆ. ಅಷ್ಟೊಂದು ನಮ್ಮ ಕಷ್ಟವನ್ನೆಲ್ಲ ದೂರ ಮಾಡುವಂತಹ ಒಂದು ದುಃಖಹರಣ ಸ್ತೋತ್ರ ಇಲ್ಲಿದೆ. ನಾನು ಹೇಳಿಕೊಡ್ತೀನಿ ನೋಡಿ. ನೀವು ಇದನ್ನು ಪ್ರತಿನಿತ್ಯ ಹೇಳಬೇಕಾಗುತ್ತೆ ಈ ಸ್ತೋತ್ರ. ಸ್ತೋತ್ರ ತುಂಬ ಸರಳವಾಗಿದೆ, ಅಷ್ಟೊಂದು ಕಠಿಣ ಇಲ್ಲ, ನೀವು ಹೇಳಬಹುದು. ಇನ್ನು ಇದನ್ನು ಹೇಳೋದಕ್ಕೆ ಅಷ್ಟೊಂದು ಸಮಯ ಏನು ಬೇಕಾಗಿಲ್ಲ. ಸ್ವಲ್ಪ ಸಮಯದಲ್ಲಿಯೇ ನೀವು ಈ ಸ್ತೋತ್ರವನ್ನು ಹೇಳಬಹುದು. ಈ ದುಃಖಹರಣ ಸ್ತೋತ್ರದಿಂದ ನಿಮ್ಮ ಎಲ್ಲ ದುಃಖವು ಖಂಡಿತವಾಗಲೂ ದೂರ ಆಗುತ್ತೆ. ಅದೆಂಥದೇ ದುಃಖ ಇರಲಿ, ಅದೆಲ್ಲವೂ ದೂರ ಆಗುತ್ತೆ. ಒಂದು ಒಳ್ಳೆಯ ಜೀವನವನ್ನು ಮಾಡಲಿಕ್ಕೆ ನಿಮಗೆ ರಾಘವೇಂದ್ರ ಸ್ವಾಮಿಗಳು ಅವಕಾಶವನ್ನು ಮಾಡಿಕೊಡ್ತಾರೆ. ಅಷ್ಟೊಂದು ಶಕ್ತಿಯುತವಾದಂತಹ ಸ್ತೋತ್ರ ಇದು. ನೋಡಿ, ಕೆಲವೊಬ್ಬರಿಗೆ ಪ್ರತಿನಿತ್ಯ ರಾಘವೇಂದ್ರ ಸ್ವಾಮಿಗಳ ಸೇವೆಯನ್ನು ಮಾಡಲಿಕ್ಕೆ, ಅಂದರೆ ಪೂಜೆಯನ್ನು ಮಾಡಲಿಕ್ಕೆ ಆಗೋದಿಲ್ಲ. ಪೂಜೆ ಮಾಡಲಿಕ್ಕೆ ಆಗೋದಿಲ್ಲ ಅಂದರೆ ಪರವಾಗಿಲ್ಲ, ನೀವು ಈ ಸ್ತೋತ್ರವನ್ನು ಹೇಳಬಹುದು, ಈ ಸ್ತೋತ್ರವನ್ನು ಕೇಳಬಹುದು. ಇದರಲ್ಲಿ ಅಷ್ಟೊಂದು ಶಕ್ತಿಯುತವಾದಂತಹ ಅಂಶಗಳಿವೆ. ಬನ್ನಿ ಶ್ಲೋಕವನ್ನು ಹೇಳೋಣ. ಯಾರ್ಯಾರು ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ಅವರೆಲ್ಲರ ಕಡೆಯಿಂದ ನಾನು ರಾಘವೇಂದ್ರ ಸ್ವಾಮಿಗಳ ಹತ್ರ ಅಂತ ಕೇಳ್ಕೊಳ್ತೀನಿ, ನಿಮ್ಮ ದುಃಖವೆಲ್ಲ ದೂರ ಆಗಲಿ, ನಿಮ್ಮ ಕಷ್ಟ ನೋವು ಅದೆಂತಹದೇ ತೊಂದರೆ ಆಗಲಿ ಅದೆಲ್ಲವೂ ಕೂಡ ನಿವಾರಣೆ ಆಗಲಿ ಅಂತ ನಾನು ರಾಘವೇಂದ್ರ ಸ್ವಾಮಿಯ ಹತ್ತಿರ ಎಲ್ಲರ ವತಿಯಿಂದ ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ಬೇಗ ಎಲ್ಲರಿಗೂ ಒಳ್ಳೆಯದಾಗುತ್ತೆ. ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಎಲ್ಲರಿಗೂ ಸಿಗುತ್ತೆ. ಶ್ರೀಪತಿ ಬೋಧ ವಿಬೋಧಕ ಬಾಧಕ ಸಾಧಿತ ಸಾಧನ ಭೋ ಶ್ರೀ ರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿಂದಂ ಮೇ ಪರಿಹರ ಭೋ. ರಾಜಮುಖೀರಥ ಸಂಭ್ರಮಲೋಲುಪ ಚಿತ್ತತಯಾ ವೆಂಚರಂ ಬಹೂದ್ಭೋ ಶ್ರೀರಾಘವೇಂದ್ರ ಗುರುರಾಜ ಬಹೋದ್ಭವ ದುಃಖಮಿಂದಂ ಮೇ ಪರಿಹರಂ ಭೋ. ಘಟತಾಂ ಮೇ ಕತಮಸ್ಯ ದುರಾಚರಣಂ ಚರತೋ ಹಿತಕೃದ್ ಭುವೀಂಭೋ ಶ್ರೀರಾಘವೇಂದ್ರ ಗುರುರಾಜ ಬಹೋದ್ಭವಂ ದುಃಖಮಿಂದಂ ಮೇ ಪರಿಹರ ಭೋ. ವೇದಪುರಾಣ ವಿರುದ್ಧಕೃತೋ ಮೇ ನಾನ್ಯಂ ತತ್ತಂ ಪಾತಾ ಭೋ ಶ್ರೀ ಗುರು ರಾಘವೇಂದ್ರ ಗುರುರಾಜ ಬಹೋದ್ಭವ ದುಃಖಮಿಂದಂ ಮೇ ಪರಿಹರ ಭೋ. ದ್ರಾಂಗಿಷ್ಟಂ ದಾಸ್ಯಸಿ ಭಕ್ತೇಭಸ್ತಮಿತಿ ಶ್ರುತ್ವಾ ತ್ವಾಪಂ ಭೋ ಶ್ರೀರಾಘವೇಂದ್ರ ಗುರುರಾಜ ಭವೋದ್ಭವ ದುಃಖಮಿಂದಂ ಮೇ ಪರಿಹರ ಭೋ.
ಯದ್ಯಪಿ ದಯಾಲುರೀತಿ ವಿಖ್ಯಾತಸ್ತೈರ್ನ ದ್ರಕ್ಷಂ ಮಾಮುದ್ಧರ ಭೋ ಶ್ರೀರಾಘವೇಂದ್ರ ಗುರುರಾಜ ಮಹೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ನ ಮಮೋದ್ಧಾರ್ಥ ಚೇತ್ ತ್ವಂ ಭುವಿ ತೇ ದಿವಿಜದ್ರಮ ಇತಿ ಸಂಶಯಂ ಕಿಂ ಭೋ ಶ್ರೀರಾಘವೇಂದ್ರ ಗುರುರಾಜ ಮಹೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಮಾಯಾಪಾಶ ವಿಬದ್ಧೋ ನಾಹಂ ಜಾನೆ ವಿವೇಕಲ ಮಮಪಿ ಭೋ ಶ್ರೀರಾಘವೇಂದ್ರ ಗುರುರಾಜ ಮಹೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಕೃಷ್ಣಾವಧೂತ ವಿರಚಿತಂ ಅಷ್ಟಕಮೇತತ್ ಪಠತಾಂ ಸಕಲಂ ಭೋ ಶ್ರೀರಾಘವೇಂದ್ರ ಗುರುರಾಜ ಮಹೋದ್ಭವ ದುಃಖಮಿದಂ ಮೇ ಪರಿಹರ ಭೋ. ಇತಿ ಶ್ರೀ ಕೃಷ್ಣಾವಧೂತ ಪಂಡಿತ ಕೃತ ಶ್ರೀ ರಾಘವೇಂದ್ರ ತಂತ್ರಂ ಪ್ರತ್ಯಕ್ಷ ಸಿದ್ಧಪ್ರದೆ ದಶಸ್ತೋತ್ರ ಪಟಲೆ ದುಃಖಹರಣ ಸ್ತೋತ್ರಂ ನಾಮ ತೃತೀಯಾಧ್ಯಾಯಂ. ಸ್ತೋತ್ರ ಹೀಗಿದೆ ನೋಡಿ ವೀಕ್ಷಕರೇ. ಕೃಷ್ಣ ಅವಧೂತರು ರಚಿಸಿದಂತಹ ಈ ಸ್ತೋತ್ರ ಇದು ನಿಮ್ಮ ದುಃಖ ಹರಣವನ್ನು ಮಾಡುತ್ತೆ, ಅಂದರೆ ನಿಮ್ಮ ದುಃಖವನ್ನೆಲ್ಲವೂ ಕೂಡ ದೂರ ಮಾಡುತ್ತೆ. ಇನ್ನು ಈ ಸ್ತೋತ್ರವನ್ನು ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಹಾಕಿರ್ತೀನಿ, ನೀವು ಕೂಡ ಇದನ್ನು ಬರ್ಕೊಂಡು ಪ್ರತಿನಿತ್ಯ ಹೇಳಬೇಕು ಆಗುತ್ತೆ. ಇದರಿಂದ ನಿಮ್ಮ ದುಃಖ, ನಿಮ್ಮ ಸಕಲ ಕಷ್ಟಗಳೆಲ್ಲವೂ ಕೂಡ ನಿವಾರಣೆಯಾಗುತ್ತೆ. ಇದು ಕೃಷ್ಣ ಅವಧೂತರು ರಚಿಸಿದಂತಹ ಸ್ತೋತ್ರವಾಗಿದೆ. ಇದನ್ನು ಪಠಿಸುವುದರಿಂದ ನಿಮ್ಮ ಎಲ್ಲ ದುಃಖವೂ ಕೂಡ ದೂರ ಆಗುತ್ತೆ, ನಿಮ್ಮ ಕಷ್ಟವೆಲ್ಲ ಕೂಡ ದೂರ ಆಗುತ್ತೆ. ಅಷ್ಟೊಂದು ಶಕ್ತಿಯುತವಾದಂತಹ ಸ್ತೋತ್ರ ಇದಾಗಿದೆ. ನೀವು ಇದನ್ನು ಪ್ರತಿನಿತ್ಯ ಒಂದು ಸಾರಿಯಾದರೂ ಹೇಳಲೇಬೇಕು. ಇನ್ನು ಯಾರಿಗೆ ಸಮಯ ಇದೆ ಅನ್ನೋರು ಅವರು ಆದರೆ 11 ಸಾರಿಯವರೆಗೂ ಹೇಳಲಿಕ್ಕೆ ಪ್ರಯತ್ನ ಪಡಿ, ಇಲ್ಲ ಅಂದರೆ ಒಂದು ಬಾರಿಯಾದರೂ ಇದನ್ನು ನೀವು ಹೇಳಲೇಬೇಕಾಗುತ್ತೆ. ಇದರಿಂದ ಖಂಡಿತವಾಗಲೂ ನಿಮ್ಮ ಕಷ್ಟಗಳೆಲ್ಲವೂ, ದುಃಖ ಎಲ್ಲವೂ ದೂರ ಆಗುತ್ತೆ. ಸಾಕ್ಷಾತ್ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದವು ನಿಮಗೆ ಒಲಿದು ಬರುತ್ತೆ. ನೋಡಿ, ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ರಾಘವೇಂದ್ರ ಸ್ವಾಮಿಗಳಿಗೆ ಮುಡುಪನ್ನು ಹೇಗೆ ಕಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ವಿಡಿಯೋ ಮಾಡಿಬಿಟ್ಟು ತಿಳಿಸ್ತಾ ಇದ್ದೀನಿ. ಅದರಲ್ಲಿ ಏನು ಅಂದರೆ, ಯಾರು ಮುಡಿಪನ್ನು ಕಟ್ಕೋಬೇಕು, ಹೇಗೆ ಕಟ್ಕೊಳ್ಬೇಕು, ಯಾವಾಗ ಮುಡುಪನ್ನು ಕಟ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದು ಕೂಡ ನಿಮಗೆ ತುಂಬ ಅಂದರೆ ತುಂಬ ಸಹಾಯವಾಗಲಿದೆ.
ಹಾಗಾಗಿ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ನಾನು ಇವಾಗ ಹೇಳಿಕೊಟ್ಟಿರುವಂಥ ದುಃಖಹರಣ ಸ್ತೋತ್ರ, ರಾಘವೇಂದ್ರ ಸ್ವಾಮಿಗಳ ದುಃಖಹರಣ ಸ್ತೋತ್ರ ನಿಮಗೆ ಇಷ್ಟ ಆಗಿದ್ದಲ್ಲಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಹಾಗೂ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಅದ್ಭುತವಾದ ಉಪಯೋಗವಾಗುವಂತಹ ವಿಡಿಯೋದೊಂದಿಗೆ ಸಿಗುತ್ತೇನೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ.